ಸಿಂಗ್ ಯಾರು? ನೀನೇನ್ ಕೆಲಸ ಮಾಡ್ತೀಯ? ಎಲ್ಲಿ? ಮಂಜುನಾಥ. ಓ ಕಚ್ಚ ಚೊಂಬು ಬಾಯಿ ಮುಂದೆ ಇಲ್ಲಿ. ಏಯ್ ಚೊಮ್ಮ ಚೊಂಬು ಇವನೇ ಅಪ್ಪ, ಇರಿಡಿಯಂ ಚೊಂಬು ನೀನೇ ಅಲ್ವಾ? ನಾನು ನಿನ್ ಗುರು ಇದಾನಲ್ಲ ಅವ್ನು ರಾಮಚಂದ್ರದನ್, ಏನು ಅವನ ಹೆಸರು? ಮುನ್ರಾಜ. ನೋಡ್ದಾ ಎಷ್ಟು ನೀಟಾಗಿ
ಕ್ಯಾಮ್ರಾ.
ನೀನಪ್ಪ ಚೊಂಬು is a god father of all ಕಚ್ಚಾ ಮುಂಜ. ಏ ಇನ್ನೊಂದು ಫೋನ್ ತಗೊಳ್ರಪ್ಪ, ಫೋನಲ್ಲಿ ಚೆಕ್ ಮಾಡಿ. ಅದ್ರಲ್ಲಿ ಇದೆ ನೋಡು ಚಂಬುದೆಲ್ಲ. ಆಂಧ್ರದವ್ರಿಗೆ ಎಷ್ಟು ಜನ ಕೊಡ್ಬೇಕು ದುಡ್ಡು? ನೀವು ಚಂಬು ಕೊಡಿಸ್ತೀವಿ ಅಂತ ಎಷ್ಟು ಜನಕ್ಕೆ ತಗೊಂಡಿದ್ದೀರಿ ದುಡ್ಡು?
ನಾನೇನು ಸರ್, ಅವ್ರ ಜೊತೆ
ಯಾರ ಜೊತೆ? ಮುನ್ರಾಜ್ ಜೊತೆ ಇರ್ತೀಯ ಅಷ್ಟೇ. ಆಂಧ್ರಾಗೆ ಎಷ್ಟು ಸರಿ ಹೋಗಿದ್ಯಾ? ಚಿತ್ತೂರು ಪಲಮನೇರ್ ಕಡೆ ಎಷ್ಟು ಸರಿ ಹೋಗಿದ್ಯಾ?
ಒಂದು ಒಂದು ಎರಡು ಸರಿ ಒಂದೆರಡು ಸರಿ ಹೋಗಿದ್ದೀವಿ.
ಹಾ, ಎರಡ್ ಸರಿ ಹೋಗಿ ಯಾರನ್ನು ಭೇಟಿ ಮಾಡಿದ್ದೀರಿ ಚಿತ್ತೂರು ಪಲಮನೇರಲ್ಲಿ?
ಗೊತ್ತಿಲ್ಲ ಸರ್ ಯಾರು
ಮದನಪಲ್ಲಿ
ಅವ್ರು ಯಾರು ನಮ್ಗೆ ಗೊತ್ತಿಲ್ಲ ಸರ್. ಇವ್ರ ಜೊತೆ ಹೋಗ್ಬೇಕು, ಮುನ್ರಾಜು ಜೊತೆ ಮುನ್ರಾಜು ಜೊತೆ ಹೋಗ್ಬೇಕು ಶಾಂತಿನಗರ ಸರ್, ಕಾರಂಜಿ
ಯಾರನ್ನ? ಹಾ, ಎಲ್ಲಿ ಮನೆ ನಿಂದು? ಕಾರಂಜಿ ಕಟ್ಟೆ. ಯಾವ ಕಾರಲ್ಲಿ ಹೋಗ್ತೀರಿ ನೀವು?
Sir. Shift
ಕಚ್ಚಾ ಫುಲ್ ಚಂಬು ಇಡೀ ಜಿಲ್ಲೆಯಲ್ಲಿ ರೈಸ್ ಪುಲ್ಲಿಂಗ್ ಇವನೇ ಅಪ್ಪ. ಅಲ್ಲ ಇವನಲ್ಲ, ಇವನು ಗುರು ಒಬ್ಬ ಇದ್ದಾನೆ ಮುನಿರಾಜು ಅಂತ, ರಾಮಚಂದ್ರ. ಹ್ಮ್ ಹೋಗಿ ಏನೇನ್ ಮಾಡಿದಿರಿ ಮದನಪಲ್ಲಿಯಲ್ಲಿ?
ಏನಿಲ್ಲ, ಅವನು ಮಾತಾಡುವಂತಾನೆ ಯಾರು ನಾನು ನಾವು ನಾವು ಕಾರಲ್ಲಿ
ಹಾ, ಹ್ಮ್ ಏನ್ ಮಾತಾಡು ಅಂತಾನೆ?
ಗೊತ್ತಿಲ್ಲ.
ಎಷ್ಟು ಜನ ಕೊಡ್ಬೇಕು ಆಂಧ್ರದವ್ರು ದುಡ್ಡು ನೀವಿಬ್ರು?
ನಾನು ಯಾರು ಕೊಡೋಕೆ
ಆಂಧ್ರ ಪೊಲೀಸ್ನವ್ರು ಯಾವಾಗ ಬಂದಿದ್ರು?
ಇಲ್ಲ ಸರ್, ಬಂದಿಲ್ಲ ಬಂದಿಲ್ಲ ಸರ್.
ಹ ನಮ್ಮ ರೂರಲ್ ಕಿರಣ್ ಇದಾನ?
ಕಿರಣ್ ಕಿರಣ.
ಇಡೀ ಜಿಲ್ಲೆಯಲ್ಲಿ ಆಗಿ ಆಗಿರೋ ರೈಸ್ ಪುಲ್ಲಿಂಗ್ ಎಲ್ಲ ಇವರಿಬ್ಬರೇ god fathers, this fellow and Muniraj. ನನ್ನ ಕಡೆ ಹಾ
ಆವಾಗ ನಾನು ಹೋಗಿದ್ರೆ ನನಗೆ ಹೊಡೆದ್ಬಿಟ್ರು ಸರ್.
ಇವರೇ ಗಲಾಟೆ ಮಾಡ್ತಾರೆ ಸರ್.
ಸೈಯದ್ ಎಜಾಜುದ್ದೀನ್ ಇವರು ಇವನು ಜಮ್ಮು ಆಪೋಸಿಟ್ ಇವರು.
ಅರವತ್ನಾಲ್ಕು ಅರವತ್ನಾಲ್ಕು ಸರ್.
ಹಾ, ಆಪೋಸಿಟ್ ಗೇಟ್ ಸರ್.
ಸರ್, ಅಲ್ಲಿ ನನಗೆ ಹೊಡೆದಾಗ ಬಿಟ್ಟರೆ ಆಗ ಕೇಸ್ ಹಾಕಿದ್ರು ಸರ್.
ಏನ್ ಕೆಲಸ ಮಾಡ್ತಾ ಇದ್ರಿ ಈಗ ನೀವು?
ನಾವು ಟೊಮಾಟೊ ಮಾರ್ಕೆಟ್ನಲ್ಲಿ ಸರ್.
ಮರ್ಯಾದೆಗಿರ್ಬೇಕು. ಆ ಬನ್ನಿ ಬನ್ನಿ ಬನ್ನಿ, ಆಯ್ತು ಬನ್ನಿ.
ಸಿಕ್ಸ್ಟಿ ಫೋರ್ ಸರ್.
ನಮ್ದೇನು ಅಭ್ಯಂತರ ಇಲ್ಲ, ನೀವು ಒಳ್ಳೆಯವರಿದ್ರೆ ನಮ್ದು ಇನ್ನೂ ಬಹಳ ಸಂತೋಷ.
ಯಾವ್ದು ಕೇಸ್ ಇಲ್ಲ ಸರ್.
ಆಯ್ತು. ಅಯ್ಯೋ ಪಾಷಾ, ಎರಡ್ ಸಾವಿರದ ಹದಿಮೂರು ಅವೆಲ್ಲ ಬಹಳ ಆಕ್ಟಿವ್ ನೀವು. ಹ್ಮ್ ಆಯ್ತು ನೋಡ್ರಿ, ಭಾಷೆಗೋಸ್ಕರ ಹೋರಾಟ ಮಾಡಿ. ಹಸು ವ್ಯಾಪಾರ.
ಒಂದು ಎರಡು ಮೂರು ನಾಲ್ಕು ಐದು ಆರು ಕೇಸ್ ಇದಾವೆ ಸರ್. ಒಂದು ಪಿ ಟಿ.
ಏ ನೀನ್ ಬಾರ ಮುಂದೆ ಇಲ್ಲಿ. ಇಬ್ರು ಅಣ್ಣ ತಮ್ಮಂದ್ರ?
ದೊಡ್ಡಪ್ಪ.
ಬಾಯಿ ಕಡೆ ಮುಂದೆ ಬಾ. ಏ ಇರ್ಬಿಡ್ದು ಒಂದು ಫೋಟೋ ಹೊಡ್ಕೊಳ್ರಿ ಜೊತೆಗೆ. ಏ ಈ ಕಡೆ ಹೊಡ್ಕೊಳಪ್ಪ.
ಓ
ಒಂಟಿಗೋಡಿ ಇವರೇ ಫೈನಾನ್ಷಿಯರ್ಸ್ ಟೌನಲ್ಲಿ. ಹಾ, ಏಯ್, ನಿನ್ ಲೊಕೇಶನ್ ಕೊಡ್ಲಾ ನಿನ್ನೆ ಮನೆ ಎಲ್ಲಿದ್ದೆ ಅಂತ?
ನನಗೆ ಗೊತ್ತಿಲ್ಲ ಸರ್, ನಾನು ಹೋಗೋದಿಲ್ಲ ಸರ್. ಇಲ್ಲ ಸರ್, ನಾನು
ಹಾ ಹಾ, ಇವ್ರು ಹೊಡೋಗಿದ್ದಾನೆ.
ನನಗೆ ಗೊತ್ತಿಲ್ಲ ಸರ್ ಅವರು.
ಇವರಿಬ್ಬರೇ ನೋಡ್ಕೊಡ್ರಪ್ಪ ನಮ್ಮ ಪೊಲೀಸರು. ಇವರಿಬ್ಬರೇ ಫೈನಾನ್ಷಿಯರ್ಸು. ಏನ್ ಕಾರಂಜಿ ಕಟ್ಟೆಯಲ್ಲಿ ಯಾರಿಗೋ ಸ್ಕೆಚ್ ಹಾಕಿದ್ರಂತಲ್ಲ? ಹಾ,
ನಾನು ಗಾಂಧಿ ದೇವಸ್ಥಾನ.
ಅಲ್ಲೇ ಇರಲಿ.
ಗಾಜಲ್ದೇನೆ ಇದ್ರೆ ಟೌನ್ ಬರಬಾರ್ದು ಅಂತಿದ್ಯಾ? ಗಾಜಲ್ದೇನೆ ಫಾರಿನ್ ಅಲ್ಲಿ ಇದೆಯಾ?
ಮುಂಚೆ ಯಾವಾಗ
ಏ, ಇವ್ರೆ ಬಹಳ ಇವ್ರ ಕಾನ್ವರ್ಸೇಷನ್ಸ್ ಎಲ್ಲ ಸಿಕ್ಕಿದೆ, ಕೊಡ್ತೀನಿ ಆಮೇಲೆ.
Yes sir, yes sir.
ಹಾ,
ಹಳೇದು ಯಾವಾಗ ಯಾವಾಗ ಕರೆದಾಗ ಒಟ್ಟೆ ಬಂದಿಲ್ಲ ಸರ್. ನೆಕ್ಸ್ಟ್ ಡೇ ಅದಾದ್ಮೇಲೆ ಎರಡು ದಿವಸ ಬಿಟ್ಟು ಬಂದು ಸ್ಟೇಷನ್ ಹಾಕಿ
ಇಲ್ಲ, ಫೈನಾನ್ಷಿಯರ್ಸ್ ಇವರೇ. ಎಲ್ಲಿ ಇಸ್ಪೀಟ್ ಅಡ್ಡೆ ಇರುತ್ತೆ ಅಲ್ಲೋಗಿ ಫೈನಾನ್ಸ್ ಮಾಡೋದು ಇವರು. ಇವರಿಬ್ರು ಬಹಳ ಹೆಸರು ಮಾಡ್ಬೇಕಂತೆ ಶಾರ್ಟ್ಲಿ ಕೋಲಾರಲ್ಲಿ. ಏನೋ ಎತ್ತ ತಲೆ, ಏಯ್ ತಲೆ ಎತ್ತ ನೀನು ಅಶ್ವಿನ್. ಏನ್ ನೀನ್ ಅಲಿಯಾಸ್ ಏನ್ ನಿಂದು? ನಿನ್ನ ನಿಂದೇನು ಅಲಿಯಾಸ್?
ರಾಕೇಶ್
ಬುಜ್ಜಿ. ನೋಡ ಅವ್ನು ಹೆಂಗಿದಾನೆ, ಒಳ್ಳೆ ಕವರ್ಡ್ ತರ ಇದೆ
ಎರಡು ತ್ರೀ not seven
ಇದೆ ಅವನು. Is a notorious fellow. ಫೋನಲ್ಲಿ ನಿಮ್ಮಿಬ್ರದು, ಏ ಫೋನ್ ತಗೊಳ್ರಿ, ಚೆಕ್ ಮಾಡಿ ಇವ್ರಿಬ್ರದ್ದು ಫೋನ್.
ಇದೆ. ಆಯ್ತಾ, ಚೆಕ್
ಯಾರೋ ಫೈನಾನ್ಷಿಯರ್ ಹೊಡಿಬೇಕಂತಲ್ಲ ನೀವಿಬ್ರು ಅರ್ಜೆಂಟ್.
ನನಗೆ ಗೊತ್ತಿಲ್ಲ ಸರ್. ನಾನು ನನ್ನ ನಾನು ಇನ್ಸ್ಪೆಕ್ಟರ್ ಅಡ್ಡನ್ ಗೊತ್ತಿಲ್ಲ.
ಅಬ್ಬಾ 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 ಅಬ್ಬಾ,
ಇನ್ನು ಇವನು ಇದೆ ಈಗ ಮೊನ್ನೆ ಕೂಡ ನಂಗೆ ಇದನ್ನಲ್ಲಿ ನಮ್ಗೆ ಅದಂತ ಅಭ್ಯಾಸ ಅದೇ ಇಲ್ಲ ಸರ್.
ಇವನ್ ಚಾರ್ಜ್ ಶೀಟ್ ಸೇರಿಸಿದ್ರ ನಂಗ್ಲಿಯಲ್ಲಿ?
ಅರೆಸ್ಟ್ ಮಾಡಿದ್ರು.
ಅರೆಸ್ಟ್ ಮಾಡಿದಿರಲ್ಲ, ಇವನೇ ಫೈನಾನ್ಸ್ ಮಾಡ್ತಾ ಇದ್ದಪ್ಪ ನಂಗ್ಲಿಯಲ್ಲಿ.
ಮೊಬೈಲ್ ಮೊಬೈಲ್
ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ sir.
This fellow is financing in all ಇಸ್ಪೀಟ್ ಅಡ್ಡ ಇನ್ ಕೋಲಾರಲ್ಲಿ. ಮತ್ತೆ ಒಂಟಿಗೋಡಿನಲ್ಲಿ ಇವನೇ ತಗೊಂಡೋಗಿ ದುಡ್ಡು ಕೊಟ್ಟು ಬರೋದು. ನಿನ್ ಲೊಕೇಶನ್ ಎಲ್ಲಿ ಬಂದಿದೆ ಒಂದ್ ತಿಂಗಳಿಂದ ಗೊತ್ತಾ? ಏಯ್, ದಳಸ್ನೂರ್ ಕಡೆ ಯಾಕೆ ಹೋಗಿದ್ದೆ? ದಳಸ್ನೂರ್ ಕಡೆ ಒಂದ್ ತಿಂಗಳಲ್ಲಿ ಏನಕ್ಕೆ ಹೋಗಿದ್ದೆ?
ಶ್ರೀನಿವಾಸ್ಪುರ ಶ್ರೀನಿವಾಸ್ಪುರ
ಹೋಗೇ ಇಲ್ಲ. ಹಾ,
ಶ್ರೀನಿವಾಸ್ಪುರ ರಿಲೇಟಿವ್ಸ್, ನಮ್ಮ ರಿಲೇಟಿವ್ ಶ್ರೀನಿವಾಸ್ಪುರ.
ಅದೇ ಅದೇ ಏ ಎಲ್ಲಿ ಯಾವ ಊರು? ಶ್ರೀನಿವಾಸಪುರದ ಹತ್ರ. ಏ ನಮ್ ಸಿ ಡಿ ಆರ್ ನಾಗರಾಜ್ ಎಲ್ಲಿದೆ ನೋಡು, ಏನೋ ಅಂತ ಅವ್ನು ತಗೊಳ್ಳಿ ಅವನು. ಶ್ರೀನಿವಾಸಪುರ, ಮೂರಂಡಹಳ್ಳಿ, ಮೈಲಂಡಹಳ್ಳಿ ನೋಡಿ ಹೆಂಗಿದ್ದಾರೆ ಇವರು.
ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಸರ್. ನಾನು ಇವತ್ತು ಹೋಗೇ ಇಲ್ಲ ಸರ್.
ಏ ಇವ್ರದ್ದು ಡೋಸಾ ಇದು ಶೀಟ್, ರೌಡಿ ಶೀಟ್ ಎಲ್ಲಿದೆ?
ಯಾರು ನಾನು ಕೇಳಿ ಸರ್.
ತರಿಸಿ, ತರಿಸ್ಬಿಟ್ಟು ಆಮೇಲೆ ಅಪ್ಡೇಟ್ ಮಾಡಿ.
ಆಯ್ತು ಸರ್.
ನಮ್ಮ ಸಿ ಡಿ ಆರ್ ನಾಗರಾಜ್ ಹತ್ರ ತಗೊಂಡು ಮಾಹಿತಿ ಇದೆ, ಅಪ್ಡೇಟ್ ಮಾಡಿ ಇವ್ರದ್ದು ಸ್ವಲ್ಪ ರಿವ್ಯೂ ಮಾಡಿ. ಬನ್ನಿ ಈ ಕಡೆ.
ಗಾಡಿ ನೋಡ್ರಿ.
ಮಚ್ಗಳೆಲ್ಲ ಇಟ್ಕೊಂಡು ಓಡಾಡ್ತಾರೆ ಗಾಂಧಿನಗರ.
ಹಾ
ಮೋಸ್ಟ್ ಆಕ್ಟಿವ್ ಇವ್ರು. ಲಾಂಗ್ ಇಷ್ಟುದ್ದ ಲಾಂಗ್ ಇರುತ್ತೆ, ಇಷ್ಟುದ್ದ ಲಾಂಗ್ ಇರುತ್ತೆ.
ಹಾ ಇವನ ಹತ್ರ
ಇಲ್ಲ ಮೇಡಮ್,
ನಿಮ್ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ನಮ್ಮಮ್ಮ ಇದ್ದಾರೆ ಸರ್ ಮನೇಲಿ.
ಹಾ, ನಿಮ್ಮಮ್ಮ ಗೊತ್ತಾ ನಿನ್ನ ನಿನ್ನ ದೇಶ ಸೇವೆ ಮಾಡ್ತಿರೋದು?
ದುಬೈ ರಿಟರ್ನ್ ಸರ್
ಹಾ,
ದುಬೈ ರಿಟರ್ನ್ ಅವ್ರ ತಾಯಿ.
ಅಮ್ಮ ಅಲ್ಲಿ ಕೆಲಸ ಮಾಡ್ತಾರೆ, ದುಡ್ಡು ಕಳಿಸ್ತಾಳೆ. ಇವನು ಎಲ್ರಿಗೂ.
ಅವರಮ್ಮ ಇಲ್ವಾ ಇಲ್ಲಿ?
ಇದ್ದಾರೆ ಇದ್ದಾರೆ, ಇವಾಗ ಬಂದಿದ್ದಾರೆ ವಾಪಸ್.
ಇವಾಗ ಬಂದಿದ್ದಾರೆ ಸರ್, ದುಬೈದಲ್ಲಿ.
ಇವನ ಹೆಸರೇನು
ಕಿರಣ್ ಬಾಬು. ಗಾಂಧಿನಗರ್ ಕೇಸಲ್ಲಿ ಮೇನ್ ಇದು.
ಗೊತ್ತಾಯ್ತಾ? ಹಿಂಗೆ ಸ್ವಲ್ಪ ಏನಾದ್ರು ಅಲ್ಲಿ ಇಲ್ಲಿ ಕಂಡ್ರೆ ಕಮ್ಯುನಲ್ ಗೂಂಡಾಸ್ ಮಾಡಿ ಈಗ ಬ ರೌಡಿ ಶೀಟ್ ಆಗಿದೆ, ಗೊತ್ತಾಯ್ತಾ? ಬನ್ನಿ ಈ ಕಡೆ. ಆರಿಫ್ ಖಾನ್
ಇವೆಲ್ಲ ಪರ್ಮಿಷನ್ ಆಗಿ ಬಂದಿಲ್ಲ ಸರ್.
ರೌಡಿಗಳಿಗೂ ಡ್ರಿಲ್ ಕಲ್ಸ್ಕೊಟ್ಟಂಗೆ ಕಾಣ್ತಲ್ಲಪ್ಪ.
ಕರೆಕ್ಟ್ ಆಗೈತೆ ಸರ್, ಕರೆಕ್ಟ್ ಆಗೈತೆ ಪರೇಡ್.
ಓ, ಇವನು ಅವನು ನೋಡಿ ಸರ್, ಆರು ಕೇಸ್ ಇದಾವೆ.
ಸೋಮಶೇಖರ್ ಏನಪ್ಪ?
ಬಾಟ್ the police station. ಈ ವಾರ ಅಲ್ಲ, ಮಂಗಳವಾರ ಬುಧವಾರ.
Yes sir.
ಗಂಗಾಪುರ ಯಾರು? ಯಾವನ್ ಗಂಗಾಪುರದವ್ ನೀನಾ? ಒಕ್ಲೇರಿಯವನ್ ಯಾರು?
ಇವನು ಸರ್ ಅನಿಲ್, ಅನಿಲ್ ಕುಮಾರ್ ಸರ್.
ಅವನು ಮಾರ್ಕಂಡೇಶ್ವರನ್ ಬೆಟ್ಟದ ಹತ್ರ ಗಲಾಟೆ ಮಾಡ್ತಾನೆ ಇವನೇನಾ?
ಇವನು ಇವನ ಇವನೇ ಸರ್. ಇವನು
ಯಾವ ಇದು? ಎಲ್ಲ ಇರೋದು ನಿನ್ ಮನೆ? ಹಾ, ಯಾರು? ಅವನ ಯಶವಂತ.
ಆನೆಪುರದವನು ಇವನು ಯಶವಂತ ಸರ್, ಯಶವಂತ ಆನೆಪುರ.
ಏನು ಒಕ್ಲೇರಿ, ಆನೆಪುರ, ಗಂಗಾಪುರ, ಆ ಮಾರ್ಕಂಡೇಶ್ವರನ ಬೆಟ್ಟದಲ್ಲಿರುವಂತ ಸುತ್ತಮುತ್ತ ಇರುವಂತ ಹಳ್ಳಿಗಳು. ಆ ನಿಮ್ಗೆ ಏನ್ ಬಂದಿದೆ? ಯಾವ ಕೇಸರ ನೋಡಿ ಅಟ ಇದು ಅಡ್ಡ ಹಾಕೋದು ರೋಡ್ಗೆ ಬರೀ ನಿಮ್ಮ ನಿಮ್ದೇ ಗ್ಯಾಂಗ್.
ಹೇಳಿದ್ದೀವಿ ಸರ್, ಗೂಂಡಾ ಆ್ಯಕ್ಟ್ ರೆಡಿ ಮಾಡ್ತಾ ಇದ್ದೀನಿ ಸರ್.
ರೆಡಿ ಮಾಡಿಸ್ಬಿಡಿ ಬಿಟ್ಟು.
ಈಗ ಕೆಲಸ ಮಾಡಿ Shivaraj, prepare externment proceedings.
ಹ್ಞೂ ಹಾಂ ಹಾಂ S
Bidar ಜಿಲ್ಲೆಯಲ್ಲಿ ಔರಾದ್ ತಾಲೂಕಲ್ಲಿ ಚಿಂತಾಕಿ ಅಂತ ಒಂದು ಪೊಲೀಸ್ ಸ್ಟೇಷನ್ ಇದೆ.
ಹಾಂ yes
ಆ ಪೊಲೀಸ್ ಸ್ಟೇಷನ್ಗೆ ಇವ್ರನ್ನ ಎಕ್ಸ್ಟರ್ಮೆಂಟ್ ಮಾಡ್ಬೇಕು, ಗೊತ್ತಾಯ್ತನಪ್ಪ?
Yes sir.
All these this gang to be exterminated from the district.
yes
So I want this proposal.
ಊರಲ್ಲಿ ನೀವು ಆರಾಮಾಗಿರಕ್ಕಾಗಲ್ಲಲ್ಲ.
Shivaraj, no no will do it.
yes sir.
ನೀವು ಪ್ರಪೋಸಲ್ ರೆಡಿ ಮಾಡ್ಕೊಂಡು ಬನ್ನಿ.
Yes sir.
Will send it to Bidar S P. Bidar S P ಅವರ ಸೂಪರ್ವಿಷನ್ ಅಲ್ಲಿ let them be in the Bidar district for limited period. ಬೇಕಾಗಬೇಕು ಎಕ್ಸ್ಟರ್ಮೆಂಟ್ proceedings.
Yes sir, ಮಾಡ್ತೀನಿ.
ಇದೊಂದು ಮಾಡಿದ್ರಪ್ಪ.
ಸ್ವಾಮಿ, ಬಡಬಗ್ಗರಿಗೆ ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಸವಲತ್ತು
ಹಾ, ಅದಕ್ಕೆ ಸರ್ಕಾರದವ್ರು ಕೊಡಲ್ಲ, ತಹಸೀಲ್ದಾರ್ ಕೊಡಲ್ವಾ ಸವಲತ್ತುಗಳು?
ಕೊಡ್ತಾರೆ ಸ್ವಾಮಿ. ಆಕಸ್ಮಿಕವಾಗಿ
ಅಂದ್ರೆ ನೀವ್ ಹೇಳಿಸ್ಕೊಂಡು ನಿಮ್ ಕೈಲಿ ಹೇಳಿಸ್ಕೊಂಡು ತಹಸೀಲ್ದಾರ್ ಕೊಡ್ತಾರ ಸವಲತ್ತು? ನೀವ್ ಹೇಳಿದ್ಮೇಲೆ ಕೊಡ್ತಾರ?
ಅಕಸ್ಮಾತ್ ಕೈ ಬಿಟ್ಟಿದ್ದು
ಬಿಡ್ರಿ, ಬಿಟ್ಟು ಬೇರೆ ನನ್ ಕೆಲಸ ಮಾಡಿ, ಗೊತ್ತಾಯ್ತಲ್ಲ?
ಮಾಡ್ತಾ ಇದ್ದೀವಿ ಸ್ವಾಮಿ, ಮಾಡ್ತಾ ಇದ್ದೀವಿ.
ಹಾ, ಅದಕ್ಕಂತ ಬಹಳ ಜನ ಇದಾರೆ. ಹೋರಾಟ, ಸಾಮಾಜಿಕ ಹೋರಾಟ ಇವೆಲ್ಲ ಬೇಡ. ಕೇಸಸ್ ಕ್ಲೋಸ್ ಆಗಿದ್ಯಾ?
ಹಾಂ ಸ್ವಾಮಿ.
ಯಾವಾಗ ಆಯ್ತು ಇದು?
ಸ್ವಾಮಿ ತೊಂಬತ್ತೈದರಲ್ಲಿ ಸ್ವಾಮಿ.
ಒಂದು
ಮಾತಾಡಿ
ಕೇಸಸ್ಸು ನನ್ನ ಮೇಲೆ ಒಂದು ಇಲ್ಲ ಅಂತ ಹೇಳ್ದೆ ಅವನು.
ಹಾ,
ನನಗೆ ನೀವು ಹೇಳ್ದಾಗಲೇ ಇವತ್ತು ನಮ್ಗೆ ಗೊತ್ತಾಗ್ತಾ ಇರೋದು ಅಂತ, ನಾನು ದೊಡ್ಡ ರೌಡಿ ಟೌನ್ಗೆ ಅಂತ ಹೇಳ್ದೆ.
ಅಷ್ಟೇ ಸರ್.
ಹೌದಾ?
ಇಲ್ಲ ಸರ್, ನಾನು ಸೊನ್ನೆ ಸೊನ್ನೆ
ಈಗ ಜಸ್ಟ್ ನಾನು ಮಾತನಾಡಿದೆ, ಇಲ್ಲ ಇದ್ದಾರೆ.
ಹಾ ಹಾ
ಇಲ್ಲಿ ಕೋರ್ಟ್ ಸರ್ಕಲಲ್ಲಿ ಜೀವನ ನಿರ್ವಹಣೆಗೋಸ್ಕರವಾಗಿ ನಂದಿನಿ ಪಾರ್ಲರ್ ಮಾಡ್ಕೊಂಡಿದ್ದೆ.
ಹಾ ಬದುಕಿ, ಒಳ್ಳೆ ಕೆಲಸದ ರೀತಿಯಲ್ಲಿ ಬದುಕಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಆಯ್ತಪ್ಪ, ಅದನ್ನೇ ಹೇಳ್ತಾ ಇದ್ದೀನಲ್ಲ.
ನಾನು ಹಾರ್ಟ್ ಪೇಷಂಟ್ ಸ್ವಾಮಿ ನಾನು.
ಇಷ್ಟೆಲ್ಲ ಇದ್ದ ಮೇಲೆ ಐವತ್ತೇಳು ವರ್ಷ ಆಗಿದೆ ನಿಮಗೆ, ಇನ್ನೊಂದು ಮೂರು ವರ್ಷ ಹೋದ್ರೆ ಅರವತ್ತು ವರ್ಷ ಸೀನಿಯರ್ ಸಿಟಿಸನ್ ಆಗ್ತೀರಿ.
ಆಯ್ತು
ಅರವತ್ತು ವರ್ಷ ಆದ್ಮೇಲೆ ನಾವೇ ಕ್ಲೋಸ್ ಮಾಡಿ ಕೊಡ್ತೀವಿ ಸೀನಿಯರ್ ಸಿಟಿಸನ್ ಅಂತ.
ಆಯ್ತು,
ಅಲ್ಲಿವರೆಗೂ ಆದ್ರೂ ಸ್ವಲ್ಪ ಸರಿಯಾಗಿರಿ. ಹಾ, ಓಕೆ.
ಖಂಡಿತವಾಗಿ ಖಂಡಿತವಾಗಿ ಆಯ್ತು.
ಹಾ, ನೀವು ಹೋರಾಟ ಗೀರಾಟ ಅಲ್ಲಿ ಇಲ್ಲಿ ತಾಲೂಕ್ ಆಫೀಸು, ರೆವಿನ್ಯೂ ಆಫೀಸ್ ಡಿಪಾರ್ಟ್ಮೆಂಟ್ಗಳು ಹೋಗೋದು, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಕೊಡಿ, ಸರ್ಕಾರಿ ಅಧಿಕಾರಿಗಳು ಧಮಕಿ ಹಾಕೋದು ಅವೆಲ್ಲ ಮಾಡಬಾರ್ದು.
ಇಲ್ಲ ಸರ್,
ಅದಕ್ಕೊಂದು ರೀತಿ ಇದೆ, ನೀತಿ ಇದೆ. ಹೋಗ್ಬೇಕು, ಅರ್ಜಿ ಕೊಡ್ಬೇಕು.
ಆಯ್ತು,
ತಹಸೀಲ್ದಾರ್ ಮಾಡ್ಲಿಲ್ಲ ಅಂದ್ರೆ ಎ ಸಿ ಹತ್ರ ಹೋಗ್ಬೇಕು, ಎ ಸಿ ಮಾಡ್ಲಿಲ್ಲ ಅಂದ್ರೆ ಡಿ ಸಿ ಹತ್ರ ಹೋಗ್ಬೇಕು. ಕುತ್ಕೊಂಡು ಆ ಮೆಟ್ಲ್ ಮೇಲೆ ಧರಣಿ ಮಾಡೋದು, ಅದ್ ಮಾಡೋದು, ಅದನ್ನ ಇನ್ನೊಬ್ಬ ಯಾವನ ಬಂದು ಹರಿಯೋದು, ಬೆಳಗ್ಗೆ ಅದಕ್ಕೊಂದಷ್ಟು ಜನ ಸೇರೋದು.
ಖಂಡಿತವಾಗಿ.
ಪೊಲೀಸ್ನವರು ದಿನ ಬೆಳಗಾದ್ರೆ ಹೆಂಡ್ತಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಅಲ್ಲಿ ಕೆಲಸ ಮಾಡೋದು ಬೆಳಗ್ಗೆಯಿಂದ ಸಾಯಂಕಾಲ. ಮೊನ್ನೆ ರಾತ್ರಿ ಇವನೇ ಅಲ್ವಾ ಕಟ್ತಾ ಇದ್ದಿದ್ದು. ಏನ್ ದೇವ್ರು ಹೇಳ ಕನ್ಸಲ್ ಬಂದು ಹೇಳಿ ನಾ ಕೂದಲು ಬಿಡು, ನಾನು ನಿನ್ಗೆ ಒಳ್ಳೇದ್ ಮಾಡ್ತೀನಿ ಅಂತ. ಏಯ್, ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ?
ರೌಡಿ ತರ ಕಾಣಿಸ್ತದೆ ಸರ್.
ಇದೊಂದು ಕಲ್ತಿದ್ದೀರಿ, ದೇವ್ರಿಗೆ ಬಿಟ್ಟಿದ್ರೆ ದೇವ್ರು ಎಲ್ಲಿ ಬರ್ತಿದ್ರೆ ದೇವ್ರಿಗೆ ಕೂದಲು ಬಿಡ್ಬೇಕು ಅಂತ ಎಲ್ಲಾರ ಬರ್ತಿದ್ಯಾ? ಕೂದಲು ಬಿಟ್ಕೊಂಡು ಒಳ್ಳೆ ಕಾಡು ಮನುಷ್ಯರ್ ತರ ಇಲ್ಲ, ಇಷ್ಟು ಶುದ್ಧ ಬಿಟ್ಕೊಂಡು ಎಲ್ಲ ನಾನು ಒಂದ್ ಘನತೆ ಗೌರವ ಬೇಡವಾ? ಫಸ್ಟು ರೌಡಿ ಶೀಟ್ರು ನೀನು, ಆಮೇಲೆ ನೀನು ಅವತಾರ. ಅಟ್ಲೀಸ್ಟ್ ಅದರ ರೌಡಿ ಶೀಟ್ ಇಲ್ಲದೆ ಇದರ ಬಿಟ್ರೆ ಅಟ್ಲೀಸ್ಟ್ ಸಹಿಸ್ಕೊಳ್ತಾರೆ ಜನ. ನೀನ್ ರೌಡಿ ಶೀಟ್ ಅದು ನೀ ಅವತಾರದಲ್ಲಿ ಆಚೆಗೆ ಹೋದ್ರೆ you should ensure ವಾಲಂಟಿಯರ್ಲಿ ಅವನೇ ಹೋಗಿ ತಗೊಂಡ್ ಬಂದು ಸ್ಟೇಷನ್ ಅಪಿಯರ್ ಆಗ್ಬೇಕು.
ಹ್ಞೂ ಸರ್, ಆಯ್ತು ಸರ್, ಆಯ್ತು ಸರ್,
ಹಾ, ಇದೆಲ್ಲ ಆಡೆಡ್ ಅಡ್ವಾಂಟೇಜ್ ಇವ್ರಿಗೆ.
ಆಯ್ತು. ಅರ್ಜೆಂಟ್ ಇದೆ ಸರ್. ಅರ್ಜೆಂಟ್
ಯಾಕೆ ಬಂದಿಲ್ಲ ಇವನು? ಪೆಂಡಿಂಗ್ ಟ್ರಯಲ್ ಎರಡು ಕೇಸ್ ಇದಲ್ಲ, ಇವ್ನು ಲೈವ್ ಇದಾನೆ ಎಲ್ಲಿ?
ಸರ್, ಅವ್ನು ಅಡ್ಮಿಟ್ ಇದ್ದಾನೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್
ಚೆಕ್ ಮಾಡಪ್ಪ ಇವನಿಗೆ. ಇನ್ನು ಎರಡು case pending trial brought the police station.
S N R ಅಲ್ಲಿ ಅಡ್ಮಿಟ್ ಇದ್ದಾನೆ sir.
ಈ ವಾರ ಅಲ್ಲ, ಮಂಗಳವಾರ ಬುಧವಾರ. ಗಂಗಾಪುರ ಯಾರು? ಯಾವನ್ ಗಂಗಾಪುರದವ್ ನೀನಾ? ಒಕ್ಲೇರಿ ಅವನ್ ಯಾರು?
ಇವನು ಸರ್ ಅವನು ಅನಿಲ್ ಕುಮಾರ್ ಸರ್.
ಒಕ್ಲೇರಿ ಮಾರ್ಕಂಡೇಶ್ವರನ್ ಬೆಟ್ಟದ ಹತ್ರ ಗಲಾಟೆ ಮಾಡ್ತಾನೆ ಯಾರು?
ಇವನು ಇವನೇ ಇವನೇ ಹ್ಞೂ
ಇವನೇನಾ? ಯಾವ ಇದು? ಎಲ್ಲೇ ಇರೋದು ನಿನ್ ಮನೆ? ಹಾ, ಯಾರು? ಅವನ ಯಶವಂತ್.
ಆನೆಪುರದವನು ಇವನು ಯಶವಂತ ಸರ್, ಯಶವಂತ ಆನೆಪುರ.
ಏನ್ ಒಕ್ಲೇರಿ, ಆನೆಪುರ, ಗಂಗಾಪುರ, ಆ ಮಾರ್ಕಂಡೇಶ್ವರನ ಬೆಟ್ಟದಲ್ಲಿರುವಂತ ಸುತ್ತಮುತ್ತ ಇರುವಂತ ಹಳ್ಳಿಗಳು. ಆ ನಿಮ್ಗೆ ಏನ್ ಬಂದಿದೆ? ಯಾವ ಕೇಸರ ನೋಡಿ ಅಟ ಇದು ಅಡ್ಡ ಹಾಕೋದು ರೋಡ್ಗೆ ಬರೀ ನಿಮ್ಮ ನಿಮ್ದೇ ಗ್ಯಾಂಗ್.
ಹೇಳಿದ್ದೀವಿ ಸರ್, ಗೂಂಡಾ ಆ್ಯಕ್ಟ್ ರೆಡಿ ಮಾಡ್ತಾ ಇದ್ದೀನಿ ಸರ್.
ಈಗ ಕೆಲಸ.